ನಮಸ್ಕಾರ ಸ್ನೇಹಿತರೆ, ಏಸು ಪ್ರಪಂಚಕ್ಕೆ ಸ್ವಾಗತ. ನಾನಿವತ್ತು ನಿಮಗೆ ಗೋಧಿ ಹಿಟ್ಟಿಂದ ಸಹ ಕಜ್ಜಾಯ ಮಾಡ್ಬೋದು, ಅದನ್ನು ಹೇಳ್ಕೊಡ್ತಾ ಇದ್ದೀನಿ. ಯೂಶ್ವಲಿ ನಾವು ಅಕ್ಕಿ ಹಿಟ್ಟಿಂದ ಮಾಡ್ತೀವಲ್ವ, ಅಕ್ಕಿ ನೆನೆಸಿ ಮಾಡಿ. ಬಟ್ ಇದು ಗೋಧಿ ಹಿಟ್ಟು ಅಕ್ಕಿ ಹಿಟ್ಟು ಎರಡು ಮಿಕ್ಸ್ ಮಾಡಿ ಮಾಡೋದು ತುಂಬಾ ಟೇಸ್ಟಿಯಾಗುತ್ತೆ. ಅದನ್ನು ನಾನಿವತ್ತು ನಿಮ್ಗೆ ಮಾಡಿ ತೋರಿಸ್ತೀನಿ ನೋಡಿ. ಅದಕ್ಕೆ ಒಂದು ಕಪ್ಪು, ಅರ್ಧ ಕಪ್ ಗೋಧಿ ಹಿಟ್ಟು, ಅರ್ಧ ಕಪ್ ಅಕ್ಕಿ ಹಿಟ್ಟು. ಆಮೇಲೆ ನೋಡಿ ಇಲ್ಲಿ ಒಂದು ಸ್ಪೂನು ಗಸಗಸೆ, ಒಂದು ಸ್ಪೂನ್ ಎಳ್ಳು, ಒಂದು ಸ್ಪೂನು ಏಲಕ್ಕಿ ಪುಡಿ, ಹಾಗೆ ಒಂದು ಕಪ್ಪು ಫುಲ್ಲು ಬೆಲ್ಲ, ಒಂದು ಕಪ್ ನೀರು, ಇಷ್ಟು ಬೇಕಾಗತ್ತೆ ನೋಡಿ. ಫಸ್ಟು ಬೆಲ್ಲ ಮತ್ತು ನೀರನ್ನು ಈ ರೀತಿ ಹಾಕಿ ಕರಗಿಸ್ಕೊಂಡು ಬಿಡೋಣ. ಅದನ್ನು ಬೆಲ್ಲ ಒಂದಿಷ್ಟು, ಅದೇನು ಪಾಕ ಜೋರು ಬರಬೇಕಂತಿಲ್ಲ, ಜಸ್ಟ್ ಹಿಂಗೆ ಕೈ ಅಂಟೋಷ್ಟಾದರೆ ಸಾಕಾಗುತ್ತೆ. ಅಷ್ಟು ಬೆಲ್ಲ ಪಾಕ ಬರ್ ಇದನ್ನು ಸೋಸ್ಕೊಳ್ಳೋದು ಬೆ ನಾ ಮಾಡಲಿಲ್ಲ, ಯಾಕಂದರೆ ಒಳ್ಳೆ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲನೇ, ಅದರಲ್ಲಿ ಏನು ಕಸ ಇರಲಿಲ್ಲ. ಸೊ ಆಮೇಲೆ ನೋಡಿ ಅದು ಚೆನ್ನಾಗಿ ಕುದ್ದು ಅಂಟು ಅಂಟು ಸ್ವಲ್ಪ ಅಂಟು ಪಾಕ ಬಂದಮೇಲೆ ನಾವು ಇಟ್ಕೊಂಡಿದ್ವಲ್ಲ ಎಳ್ಳು, ಅದನ್ನು ಹಾಕ್ಕೊಂಡೆ. ಆಮೇಲೆ ಗಸಗಸೆ ಸಹ ಹಾಕ್ಕೊಳ್ಬೇಕು. ಆಮೇಲೆ ಲಾಸ್ಟು ಏಲಕ್ಕಿ ಪೌಡರ್ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡ್ಬಿಡೋಣ. ಯಾವುದೇ ಸ್ವೀಟ್ ಮಾಡಬೇಕಾದ್ರೂ ಒಂದು ಚಿಟಿಕೆ ಉಪ್ಪು ಹಾಕ್ತೀವಿ ಅಲ್ವಾ, ಸೊ ಅದನ್ನು ಸಹ ಹಾಕ್ಕೊಂಡ್ಬಿಡೋಣ. ಸೊ ಇದಿಷ್ಟನ್ನು ಚೆನ್ನಾಗಿ ಕುದ್ದ ಮೇಲೆ ನೋಡಿ ನಾನೆಲ್ಲನೂ ಈಗ ಒನ್ ಬೈ ಒನ್ ಹಾಕ್ಕೊಂಡೆ. ಏಲಕ್ಕಿ ಪೌಡರ್ ಸಹ ಹಾಕ್ಕೊಂಡೆ, ಒಂದು ಚಿಟಿಕೆ ಉಪ್ಪು ಸಹ ಹಾಕ್ಕೊಂಡೆ ನೋಡಿ ಇಲ್ಲಿ. ಇಷ್ಟನ್ನು ಇವಾಗ ಚೆನ್ನಾಗಿ ಒಂಥರ ಮಗಚಿದ ಮೇಲೆ ನಾವು ಅದಕ್ಕೆ ಹಿಟ್ಟಿಟ್ಕೊಂಡಿದ್ವಲ್ಲ, ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು, ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಚೆನ್ನಾಗಿ ಮಗಚ್ಕೊಳ್ಳೋಣ ಅದನ್ನು. ಎಲ್ಲ ಕಡೆ ಬೆಲ್ಲದ ಪಾಕ ಬೆರೆಯೋ ಹಾಗೆ ಕ್ಲೀನಾಗಿ ಈ ಥರ ಮಗಚ್ಕೊಳ್ಬೇಕು ನೋಡಿ. ಹೀಗೆ ಚೆನ್ನಾಗಿ ಆದಮೇಲೆ ಒಂದು ಐದು ನಿಮಿಷ ಒಲೆ ಮೇಲೆ ಇಟ್ಕೊಂಡ್ಬಿಟ್ಟು ಎಲ್ಲ ಕಡೆ ಅದನ್ನು ಸೇರಿಸಿ ಸೇರಿಸಿ ಮಗಚ್ಕೊಂಡ್ಬಿಟ್ಟು ಆಮೇಲೆ ಏನು ಮಾಡಬೇಕಂದ್ರೆ ಲಾಸ್ಟಿಗೆ ಮೇಲಿಂದ ಒಂದೆರಡು ಸ್ಪೂನು ತುಪ್ಪ ಹಾಕ್ಕೊಳ್ಬೇಕು. ಆಗ ಅದು ಚೆನ್ನಾಗಿ ನಿಮಗೆ ನಾದ್ಕೊಂಡು ಮಾಡ್ಕೊಳ್ಳಿಕ್ಕೆ ಕರೆಕ್ಟ್ ಆಗುತ್ತೆ. ಸಿ ನಾನಿಲ್ಲಿ ಒಂದೆರಡು ಸ್ಪೂನು ತುಪ್ಪ ಹಾಕ್ಕೊಂಡೆ. ಸ್ವಲ್ಪ ತಣ್ಣಗಾದ ಮೇಲೆ ಕೈಯಿಂದ ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಉಂಡೆ ಮಾಡಲಿಕ್ಕೆ ಈಸಿ ಆಗುತ್ತೆ ನೋಡಿ. ಈ ರೀತಿ ಚೆನ್ನಾಗೆಲ್ಲ ಕಡೆ ಮಿಕ್ಸ್ ಮಾಡ್ಕೊಳ್ಳಿ. ಕೊನೆಗೆ ಒಂದು ಐದು ನಿಮಿಷ ಬಿಟ್ಟು ತಣ್ಣಗಾದ ಮೇಲೆ ಅದನ್ನು ಆಮೇಲೆ ಏನು ಮಾಡಬೇಕು, ಈ ರೀತಿ ಕೈಯಲ್ಲಿ ಚೆನ್ನಾಗೆಲ್ಲ ಕಡೆ ಸೇರಿಸಿ ಗಟ್ಟಿ ಒತ್ತಿ ನಾದ್ಕೊಂಡು ಇಟ್ಕೊಂಡ್ಬಿಟ್ರೆ ನಮಗೆ ಉಂಡೆ ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ.
ಈಗ ಇದು ರೆಡಿ ಇದೆ. ಈಗ ನಾನೇನು ಮಾಡಿದೆ, ಹೋಳಿಗೆ ತಟ್ಟೋ ಕವರ್ ಇರುತ್ತಲ್ಲ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ರೀತಿ ಕೈಯಲ್ಲಿ ಚೆನ್ನಾಗಿ ಸುಮಾರು ತೆಳ್ಳಗೆ ತಟ್ಬೋದು, ಅದೇನು ಗಟ್ಟಿ ಆಗೋದಿಲ್ಲ, ಸಾಫ್ಟಾಗಿ ಚೆನ್ನಾಗೇ ಆಗಿದೆ. ಸೊ ಇಷ್ಟಗಲ ತೆಳ್ಳಗೆ ತಟ್ಬಿಟ್ಟು ಒಲೆ ಮೇಲೆ ಅಷ್ಟೊತ್ತಿಗೆ ಎಣ್ಣೆ ಕಾಯೋಕೆ ಇಟ್ಕೊಂಡಿದ್ರೆ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡ್ಬಿಟ್ಟು ಈ ರೀತಿ ಒಂದು ಸೈಡು ಒಂದು ಹದಿನೈದು ಇಪ್ಪತ್ತು ನಿಮಿಷ, ಅಯ್ಯೋ ಸಾರಿ ಹದಿನೈದು ಇಪ್ಪತ್ತು ಸೆಕೆಂಡಲ್ಲಿ ಆಗೋಗುತ್ತೆ ಬ್ರೌ. ಆಮೇಲೆ ಈ ಕಡೆ ತಿರುಗಿಸ್ಬಿಟ್ಟು ಒಂದು ನಾಲ್ಕೈದು ಸೆಕೆಂಡ್ ಇಟ್ಟರೆ ಸಾಕು. ನೋಡಿ ಹಿಂಗೆ ತೆಗೆದ್ಬಿಟ್ಟು ಹಿಂಗೆ ಸ್ವಲ್ಪ ಒತ್ತಿದ್ರೆ ಇನ್ನೊಂದು ಇಟ್ಕೊಂಡು ನೋಡಿ ಎಣ್ಣೆ ಎಲ್ಲ ಬಿದ್ದು ಬಿಡತ್ತೆ. ಹಾಗೆ ಒನ್ ಬೈ ಒನ್ ಒಂದಾದಮೇಲೆ ಒಂದು ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಮಾಡಿದ್ದೀನಿ ಈಗ. ಸಿ ನೋಡಿ ಅದು ಅಷ್ಟೇ ಆಗೋಯ್ತು. ಸೊ ಹೀಗೆ ಎತ್ಕೊಂಡ್ಬಿಟ್ಟು ಎಣ್ಣೆ ಆವಾಗ ಒಂಚೂರು ಸಹ ಇರಲ್ಲ, ಹಿಂಗೆ ಒತ್ತಿ ಪ್ರೆಸ್ ಮಾಡಿಬಿಟ್ರೆ ಎಲ್ಲ ಎಣ್ಣೆನೂ ಹೊಟ್ಟೋಗುತ್ತೆ. ಸೊ ಅದೇ ರೀತಿ ಈಸಿಯಾಗಿ ಒಂದು ಅರ್ಧ ಗಂಟೆ ಒಳಗೆ ನಾವೆಲ್ಲ ರೆಡಿ ಮಾಡ್ಕೊಂಡು ಮಾಡ್ಕೊಂಡು ಬಿಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ನೀವು ಸಹ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮರೀದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಆಯಿತಾ. Thank you.